ನಮಸ್ಕಾರ ಎಲ್ಲರಿಗೂ, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನಿವತ್ತು ಚಿನ್ನ ಹಾಗೂ ಬೆಳ್ಳಿಯ ದರ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಷ್ಟಾಗಿದೆ, ಇಳಿಕೆ ಕಂಡಿದೆಯಾ, ಏರಿಕೆ ಕಂಡಿದೆಯಾ ಅನ್ನೋದನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಪ್ರತಿಯೊಂದು ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಆಗಿರ್ಬೋದು, ಹಾಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಆಗಿರ್ಬೋದು, ಹಾಗೆ ಬೆಳ್ಳಿಯ ದರವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ, ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ನೋಡೋಣ ಬನ್ನಿ ಫ್ರೆಂಡ್ಸ್, ಎಷ್ಟಿದೆ, ಹೇಗಿದೆ, ಇಳಿಕೆ ಕಂಡಿದೆಯಾ, ಏರಿಕೆ ಕಂಡಿದೆಯಾ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ ಬನ್ನಿ.
ಇಂದಿನ ಚಿನ್ನ ಹಾಗೂ ಬೆಳ್ಳಿಯ ದರವನ್ನು ತಿಳಿದುಕೊಳ್ಳೋಣ. ಚಿನ್ನದ ಬೆಲೆ ಇಪ್ಪತ್ತೆರಡು ಕ್ಯಾರೆಟ್ಗೆ ಎಷ್ಟಾಗಿದೆ, ಹಾಗೆ ಚಿನ್ನದ ಬೆಲೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆಗೆ ಎಷ್ಟಾಗಿದೆ ಎಲ್ಲವನ್ನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಬನ್ನಿ. ಇಂದಿನ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆಯನ್ನು ತಿಳ್ಕೊಳ್ಳುವಂಥದ್ದಾದರೆ ಒಂದು ಗ್ರಾಮ್ಗೆ ನಮಗೆ ಏಳು ಸಾವಿರದ ಮುನ್ನೂರ ಎಪ್ಪತ್ತೈದು ರೂಪಾಯಿಯಷ್ಟು ಇರುವಂಥದ್ದು. ಹಾಗೆ ನಮಗೆ ಎಂಟು ಗ್ರಾಮ್ಗೆ ನೋಡುವಂಥದ್ದಾದರೆ ನಮಗೆ ಐವತ್ತೊಂಬತ್ತು ಸಾವಿರ ಅಷ್ಟು ಇರುವಂಥದ್ದು. ಹತ್ತು ಗ್ರಾಮ್ಗೆ ನೋಡುವಂಥದ್ದಾದರೆ ಎಪ್ಪತ್ನಾಲ್ಕು ಸಾವಿರದ ಇಪ್ಪತ್ತು ರೂಪಾಯಿಯಷ್ಟು ಇರುವಂಥದ್ದು. ನಿನ್ನೆಗೆ ಹೋಲಿಕೆ ಮಾಡಿದರೆ ನಮಗೆ ಹತ್ತು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ನಮಗೆ ಇನ್ನೂರ ಎಪ್ಪತ್ತು ರೂಪಾಯಿಯಷ್ಟು ಕಡಿಮೆಯಾಗಿದೆ. ಹಾಗೆಯೇ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಇಂದಿಗೆ ಇರುವಂಥದ್ದು ನಾವು ನೋಡುವಂಥದ್ದಾದರೆ ಒಂದು ಗ್ರಾಮ್ಗೆ ನಮಗೆ ಆರು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿಯಷ್ಟು ಇರುವಂಥದ್ದು. ಎಂಟು ಗ್ರಾಮ್ ಚಿನ್ನದ ಬೆಲೆ ಇಪ್ಪತ್ನಾಲ್ಕು ಸಾವಿರದ ಎಂಬತ್ತು ರೂಪಾಯಿಯಷ್ಟು ಇರುವಂಥದ್ದು. ಹಾಗೆ ಹತ್ತು ಗ್ರಾಮ್ಗೆ ನೋಡುವಂಥದ್ದಾದರೆ ಅರವತ್ತೇಳು ಸಾವಿರದ ಎಂಟುನೂರ ಐವತ್ತು ರೂಪಾಯಿಯಷ್ಟು ಇರುವಂಥದ್ದು. ಹಾಗೆ ಬೆಳ್ಳಿಯ ದರವನ್ನು ನಾವು ನೋಡುವಂಥದ್ದಾದರೆ ಒಂದು ಗ್ರಾಮಿಗೆ ನಮಗೆ ಎಂಬತ್ತಾರು ರೂಪಾಯಿ ಎಪ್ಪತ್ತೈದು ಪೈಸೆಯಷ್ಟು ಇರುವಂಥದ್ದು. ಹಾಗೆ ನಾವು ಒಂದು ಕೆ ಜಿಗೆ ನೋಡುವಂಥದ್ದಾದರೆ ಎಂಬತ್ತಾರು ಸಾವಿರದ ಏಳ್ನೂರ ಐವತ್ತು ರೂಪಾಯಿಯಷ್ಟು ಇರುವಂಥದ್ದು.